ಕನ್ಯಾ ರಾಶಿಯ ಸೆಪ್ಟೆಂಬರ್ ತಿಂಗಳ ಮೂರನೇ ವಾರ ಭವಿಷ್ಯ ಸೆಪ್ಟೆಂಬರ್ ಹದಿನೈದರಿಂದ ಇಪ್ಪತ್ತೊಂದರವರೆಗೆ. ಪ್ರೇಮ ಮತ್ತು ಕುಟುಂಬದಲ್ಲಿ ದಾಂಪತ್ಯ ಜೀವನದಲ್ಲಿ ಹಳೆಯ ಅಸಮಾಧಾನಗಳು ಕಡಿಮೆಯಾಗುತ್ತವೆ. ಪ್ರೀತಿ ವ್ಯಕ್ತಿಗಳೊಂದಿಗೆ ಭಾವನಾತ್ಮಕವಾಗಿ ಹತ್ತಿರವಾಗುವ ಅವಕಾಶ. ಕುಟುಂಬದಲ್ಲಿ ಸಣ್ಣ ಗೊಂದಲಗಳಿದ್ದರೂ ನೀವು ಅದನ್ನು ಸಮಾಧಾನದಿಂದ ನಿರ್ವಹಿಸುತ್ತೀರಿ. ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಕೆಲಸದ ಜಾಗದಲ್ಲಿ ನಿಮ್ಮ ಶ್ರಮಕ್ಕೆ ಮೆಚ್ಚುಗೆ ದೊರೆಯುವ ಸಾಧ್ಯತೆ. ಹೊಸ ಹೊಣೆಗಾರಿಕೆಗಳು ಬರಬಹುದು, ಆದರೆ ಅವು ನಿಮ್ಮ ಪ್ರಗತಿಗೆ ಸಹಾಯಕ. ವ್ಯಾಪಾರದಲ್ಲಿ ಹೂಡಿಕೆ ಮಾಡುವವರಿಗೆ ಈ ವಾರ ಲಾಭಕರ. ಆರ್ಥಿಕತೆಯಲ್ಲಿ ನಿರೀಕ್ಷಿಸಿದ ಹಣಕಾಸಿನ ಸಹಾಯ ದೊರೆಯಬಹುದು. ಅಗತ್ಯಕ್ಕಿಂತ ಹೆಚ್ಚು ಖರ್ಚು ಮಾಡುವುದನ್ನು ತಪ್ಪಿಸಿಕೊಳ್ಳಬೇಕು. ಸಾಲ ನೀಡುವಲ್ಲಿ ಎಚ್ಚರಿಕೆ ಅಗತ್ಯ. ಆರೋಗ್ಯದಲ್ಲಿ ಆಲಸ್ಯ ಮತ್ತು ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳಬೇಕು. ಹೊಟ್ಟೆ ಸಂಬಂಧಿತ ಸಮಸ್ಯೆ ಎದುರಾಗುವ ಸೂಚನೆ ಇದೆ. ಆಹಾರದಲ್ಲಿ ನಿಯಮ ಪಾಲಿಸಿ. ಯೋಗ ಧ್ಯಾನ ಸಹಾಯಕ. ಶುಭ ದಿನಗಳು ಮಂಗಳವಾರ ಮತ್ತು ಶುಕ್ರವಾರ ವಿಶೇಷ ಫಲ ನೀಡುವವು. ಶುಭ ಬಣ್ಣ ಹಸಿರು ಮತ್ತು ಕ್ರೀಮ್ ಬಣ್ಣ ಅನುಕೂಲ. ಶುಭ ಸಂಖ್ಯೆ ಐದು ಮತ್ತು ಒಂಬತ್ತು. ವಾರದ ಭವಿಷ್ಯ ಸೋಮವಾರ ಸೆಪ್ಟೆಂಬರ್ ಹದಿನೈದು. ಕೆಲಸದಲ್ಲಿ ಹೊಸ ಆರಂಭ, ಹಿರಿಯರಿಂದ ಸಹಕಾರ ಸಿಗುತ್ತದೆ. ಆರೋಗ್ಯದಲ್ಲಿ ಸ್ವಲ್ಪ ಒತ್ತಡ. ಮಂಗಳವಾರ ಹದಿನಾರು. ಪ್ರೇಮ ಜೀವನದಲ್ಲಿ ಸಂತೋಷದ ಕ್ಷಣ, ವ್ಯಾಪಾರದಲ್ಲಿ ಉತ್ತಮ ಲಾಭ, ಶುಭ ದಿನ. ಬುಧವಾರ ಹದಿನೇಳು. ಕಚೇರಿಯಲ್ಲಿ ಒತ್ತಡ ಹೆಚ್ಚಾಗಬಹುದು. ಹಣಕಾಸು ವ್ಯವಹಾರಗಳಲ್ಲಿ ಎಚ್ಚರಿಕೆ, ಮನೆಯಲ್ಲಿ ಶಾಂತಿ. ಗುರುವಾರ ಹದಿನೆಂಟು. ಶಿಕ್ಷಣ ಮತ್ತು ಅಧ್ಯಯನಕ್ಕೆ ಉತ್ತಮ ದಿನ. ಸ್ನೇಹಿತರ ಸಹಕಾರ, ಆರೋಗ್ಯದಲ್ಲಿ ಸುಧಾರಣೆ. ಶುಕ್ರವಾರ ಹತ್ತೊಂಬತ್ತು. ದಾಂಪತ್ಯ ಜೀವನದಲ್ಲಿ ಸಂತೋಷ, ಹೂಡಿಕೆ ಹೊಸ ಯೋಜನೆಗೆ ಉತ್ತಮ ದಿನ, ಶುಭ ಫಲ ಹೆಚ್ಚಾಗುತ್ತದೆ. ಶನಿವಾರ ಆಧ್ಯಾತ್ಮಿಕ ಚಿಂತನೆ ಹೆಚ್ಚು, ಮನೆಗೆ ಸಂಬಂಧಿಸಿದ ವೆಚ್ಚ ಹೆಚ್ಚಾಗಬಹುದು. ಸಣ್ಣ ಗೊಂದಲ ನಿವಾರಣೆಯಾಗುತ್ತದೆ. ಭಾನುವಾರ ಇಪ್ಪತ್ತ ಒಂದು. ಕುಟುಂಬಕ್ಕೆ ಕುಟುಂಬದೊಂದಿಗೆ ಸಮಯ ಕಳೆಯುವ ಅವಕಾಶ, ಪ್ರವಾಸ ಮನರಂಜನೆಗೆ ಉತ್ತಮ, ಮಾನಸಿಕ ಮನಸ್ಸಿಗೆ ಶಾಂತಿ. ಒಟ್ಟಿನಲ್ಲಿ ಮಂಗಳವಾರ ಮತ್ತು ಶುಕ್ರವಾರ ಅತ್ಯಂತ ಶುಭ ದಿನಗಳು. ಬುಧವಾರ ಮತ್ತು ಶನಿವಾರ ಎಚ್ಚರಿಕೆ ದಿನಗಳು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದೆ ಯಾವ ರಾಶಿಯ ಬಗ್ಗೆ ತಿಳಿಸಿಕೊಡಬೇಕೆಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ.